ಹಾಯ್, ನಮಸ್ತೆ, ನಾನ್ ನಂದನ್, ನೀವು ನೋಡ್ತಾ ಇದ್ದೀರಾ Nam duniya namm ista. ಸ್ನೇಹಿತರೆ, ವಿಶ್ವವಿಖ್ಯಾತ ಮೈಸೂರು ದಸರಾ ಆರಂಭವಾಗೋದಕ್ಕೆ ಕೇವಲ 2ರಿಂದ 3 ತಿಂಗಳು ಬಾಕಿ ಇದೆ. ಈ ಒಂದು ಹಂತದಲ್ಲಿ ಅರಣ್ಯ ಇಲಾಖೆ ಅಧಿಕಾರಿಗಳು ಬೇರೆ ಬೇರೆ ಒಂದು ಆನೆ ಶಿಬಿರಗಳಿಗೆ ತೆರಳಿ ಅಲ್ಲಿ ಒಂದು ಆನೆಗಳನ್ನ ಫೈನಲೈಸ್ ಮಾಡ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇದ್ದಾರೆ. ಅಂದ್ರೆ ಈ ಒಂದು ದಸರಾದಲ್ಲಿ ಭಾಗವಹಿಸೋದು ಒಂದು ಪ್ರತಿಷ್ಠೆ ಹಾಗೆ ಒಂದು ದೊಡ್ಡ ಕೀರ್ತಿಯನ್ನ ತಂದುಕೊಡುತ್ತೆ ಅಂತ ಎಲ್ಲರಿಗೂ ತಿಳಿದಿರ್ತಕ್ಕಂಥ ವಿಷಯ. ಆದ್ರೆ ಎಲ್ಲ ಆನೆಗಳಿಗೂ ಅಂತಹ ಒಂದು ಅದೃಷ್ಟ ಅನ್ನೋದು ಸಿಗೋದಿಲ್ಲ. ಕೇವಲ ಕೆಲವೇ ಕೆಲವು ಆನೆಗಳಿಗೆ ಅಂತಹ ಒಂದು ಅದೃಷ್ಟ ಅನ್ನೋದು ಸಿಗುತ್ತೆ. ಸ್ನೇಹಿತರೆ, ಇತ್ತೀಚೆಗೆ ನಾ ಮತ್ತಿಗೋಡು ಆನೆ ಶಿಬಿರಕ್ಕೆ ತೆರಳಿದಾಗ ಅಲ್ಲಿ ತಿಳಿದ ವಿಚಾರ ಏನು ಅಂತಂದ್ರೆ, mattigodu ಆನೆ ಶಿಬಿರದಲ್ಲಿ ಈ ಒಂದು ದಸರಾ ಉತ್ಸವಕ್ಕೆ ಆನೆಗಳ ಒಂದು ಟ್ರಯಲ್ಸ್ ಅನ್ನೋದು ನಡೀತು. ಫೈನಲ್ ಆಗಿ mattigodu ಆನೆ ಶಿಬಿರದಿಂದ 4 ಆನೆಗಳು ಈ ಒಂದು ಬರ್ತಕ್ಕಂತ ದಸರಾದಲ್ಲಿ ಭಾಗವಹಿಸ್ತೀವಿ ಅಂತ ಹೇಳಿದ್ರು. ಹಾಗಾದ್ರೆ ಆ ಒಂದು 4 ಆನೆಗಳು ಯಾವುವು ಅನ್ನೋದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಕ್ಕಂತ ಒಂದು ಸಣ್ಣ ಪ್ರಯತ್ನ ಮಾಡ್ತಾ ಇದ್ದೀನಿ. ಹಾಗೆ ಸ್ನೇಹಿತರೆ, ಈ ಒಂದು ವಿಡಿಯೋ ಶುರು ಮಾಡೋದಕ್ಕಿಂತ ಮುಂಚೆ ಒಂದು ಸ್ಮಾಲ್ ರಿಕ್ವೆಸ್ಟ್ ಇದೆ. ನೀವಿನ್ನ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ವಿಡಿಯೋ ಇಷ್ಟ ಆದ್ರೆ ಲೈಕ್, ಶೇರ್, ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಬನ್ನಿ ಸ್ನೇಹಿತರೆ, ವಿಡಿಯೋ ಶುರು ಮಾಡೋಣ. ವಿಶ್ವವಿಖ್ಯಾತ ಮೈಸೂರು ದಸರಾದಲ್ಲಿ ಭಾಗವಹಿಸೋದು ಪ್ರತಿಯೊಬ್ಬ ಆನೆ ಮಾವುತರ ಒಂದು ಕನಸಾಗಿರುತ್ತೆ. ಆದ್ರೆ ಅಂತಹ ಕನಸು ಎಲ್ಲರಿಗೂ ಸಹ ಈಡೇರುವುದಿಲ್ಲ. ಇತ್ತೀಚೆಗೆ ಈ ಒಂದು mattigodu ಆನೆ ಶಿಬಿರಕ್ಕೆ ಭೇಟಿ ಕೊಟ್ಟಾಗ ಅಲ್ಲಿ ನನಗೆ ತಿಳಿದ ವಿಷಯ ಏನು ಅಂತಂದ್ರೆ, ಕೆಲವೊಂದು ಆನೆಗಳು ಈ ಮುಂಬರ್ತಕ್ಕಂಥ ದಸರಾದಲ್ಲಿ ಭಾಗವಹಿಸೋದಕ್ಕೆ ಆಯ್ಕೆ ಆಗಿವೆ ಅಂತ. ಆದ್ರೆ ಇದು ಅಫಿಷಿಯಲಿ ಯಾವುದು ಕೂಡ ಕನ್ಫರ್ಮ್ ಇರೋದಿಲ್ಲ. ಆದ್ರೆ ಈ 4 ಆನೆಗಳು ಯಾವುದು ಅಂತ ನಾವು ನೋಡೋದಾದ್ರೆ, ಮೊದಲ ಪ್ಲೇಸ್ ಅಲ್ಲಿ ಬರ್ತಕ್ಕಂಥವನು ಏಕಲವ್ಯ. ಸ್ನೇಹಿತರೆ, ಏಕಲವ್ಯನನ್ನ 2022ರಲ್ಲಿ ಈ ಒಂದು ಮೂಡಿಗೆರೆಯ ಆಲ್ದೂರು ಅರಣ್ಯ ಭಾಗದಲ್ಲಿ ಇವನನ್ನ ಕ್ಯಾಪ್ಚರ್ ಮಾಡ್ತಾರೆ. ಇವನಿಗೆ 39 ವರ್ಷ ವಯಸ್ಸು. ಇವನ ಎತ್ತರ 2.83 ಮೀಟರ್, ತೂಕ ಬಂದು ಒಂದು 4400ರಿಂದ 4600 ಕೆಜಿ ಇದ್ದಾನೆ. ಇವನ್ ಬಗ್ಗೆ ಹೇಳ್ಬೇಕು ಅಂತಂದ್ರೆ, ಇವನ್ ಬಗ್ಗೆ ನಾನು ಒಂದು ಸೆಪರೇಟ್ ಆಗಿರ್ತಕ್ಕಂಥ ಒಂದು ಎಪಿಸೋಡ್ ಮಾಡ್ತೀನಿ. ಯಾಕೆ ಅಂತಂದ್ರೆ ಇವನ ಕಂಪ್ಲೀಟ್ ಡೀಟೇಲ್ಸ್ ಅನ್ನ ನಾನು ನಿಮ್ಗೆ ಕೊಡ್ತೀನಿ. ಅದ್ರ ಬಗ್ಗೆ ಒಂದು ಸ್ಮಾಲ್ ವಿಡಿಯೋ ಇಲ್ಲಿ ಪ್ಲೇ ಆಗ್ತಾ ಇದೆ. ರಿಮೈನಿಂಗ್ ನಾವು ನೋಡೋದಾದ್ರೆ ಇವನ ಬಗ್ಗೆ ಒಂದು ದೊಡ್ಡ ಎಪಿಸೋಡ್ ಕೂಡ ಬರುತ್ತೆ. ಸ್ನೇಹಿತರೆ, ಇವನ ಬಗ್ಗೆ ಹೇಳ್ಬೇಕು ಅಂತಂದ್ರೆ ಮೇ ಬಿ ನಮ್ಮ ಅರ್ಜುನ ಎಷ್ಟೊಂದು ಲಕ್ಷಣವಾಗಿದ್ದಾನೋ ಅಷ್ಟೇ ಲಕ್ಷಣವಾಗಿ ಈ ಏಕಲವ್ಯ ಕೂಡ ಇದ್ದಾನೆ. ಆದ್ರೆ ನಮ್ಮ ಅರ್ಜುನ ಯಾವತ್ತಿದ್ರು ಅರ್ಜುನನೇ. ಅದನ್ನ ಹೊರತುಪಡಿಸಿ ನಾವು ನೋಡೋದಾದ್ರೆ ಇವನ ಮೈಕಟ್ಟು ಆಗಿರ್ಬೋದು, ಎತ್ತರ ಆಗಿರ್ಬೋದು, ಮುಖದ ಲಕ್ಷಣ ನಿಜವಾಗ್ಲೂ ಹೇಳ್ತೀನಿ, ಕೈ ಮುಗಿಬೇಕು ಅನ್ಸುತ್ತೆ, ಅಷ್ಟೊಂದು ಲಕ್ಷಣವಾಗಿದ್ದಾನೆ. ಮೇ ಬಿ ಗಣಪತಿ ದೇವರನ್ನ ನಾವು ನೋಡಿದ್ರೆ ಸೊ ಎಷ್ಟೊಂದು ಲಕ್ಷಣವಾಗಿ ಕಾಣ್ತಾರೋ ಅಷ್ಟೊಂದು ಲಕ್ಷಣವಾಗಿ ನಮ್ಮ Ekalavya ಕಾಣ್ತಾನೆ. ಇನ್ನ ಸೆಕೆಂಡ್ ಪ್ಲೇಸ್ ಅಲ್ಲಿ ಬರ್ತಕ್ಕಂಥವ್ನು ಯಾರು ಅಂತಂದ್ರೆ ಮಹೇಂದ್ರ. ಮಹೇಂದ್ರನ ವಯಸ್ಸು ಈಗ 43 ವರ್ಷ. ಇವನ ಎತ್ತರ 2.82 ಮೀಟರ್, ತೂಕ 4600 ಕೆಜಿ. ಸೊ ಇವನು ಕಳೆದ 3 ವರ್ಷಗಳಿಂದ ಈ ಒಂದು ದಸರಾದಲ್ಲಿ ಭಾಗವಹಿಸ್ತಾ ಇದ್ದಾನೆ. ಅಷ್ಟೇ ಅಲ್ಲದೆ ಶ್ರೀರಂಗಪಟ್ಟಣ ಹಾಗೆ ಗ್ರಾಮೀಣ ಭಾಗದ ದಸರಾದಲ್ಲಿ ಭಾಗವಹಿಸಿ ಸೈ ಅನ್ಸ್ಕೊಂಡಿರ್ತಾನೆ. ಸೊ ನಾನು ಈ ಒಂದು ಕ್ಯಾಂಪ್ ನಲ್ಲಿ ಮಹೇಂದ್ರನನ್ನ ನೋಡಿದಾಗ ನನಗೆ ಅನ್ಸಿದೇನಪ್ಪ ಅಂತಂದ್ರೆ ಎಷ್ಟು ಚೆನ್ನಾಗಿದ್ದಾನೆ ಅಂತ. ತುಂಬಾ ಚೆನ್ನಾಗಿದ್ದಾನೆ. ಆಕ್ಚುಲಿ ಅವನ ಎತ್ತರ ಆಗಿರ್ಬೋದು, ಗಾಂಭೀರ್ಯ ಆಗಿರ್ಬೋದು, ತುಂಬಾ ಚೆನ್ನಾಗಿದೆ. ಮತ್ತೆ ನಾವು ಅಲ್ಲಿದ್ದಾಗ ಯಾವುದೇ ಕಾರಣಕ್ಕೂ ತಲೆ ಅಲ್ಲಾಡಿಸ್ತಾ ಇರ್ಲಿಲ್ಲ, ಕಾಲ ಅಲ್ಲಾಡಿಸ್ತಾ ಇಲ್ಲ, ಜಸ್ಟ್ ಸ್ಟ್ಯಾಂಡಿಂಗ್ ಪೊಸಿಷನ್ ಅಲ್ಲೇ ನಮ್ಮನ್ನೇ ನಿಂತ್ಕೊಂಡು ನೋಡ್ತಾ ಇದ್ದ. ತುಂಬಾ ಕಾಮ್ ಆಗಿ, ತುಂಬಾ ಕ್ವೈಟ್ ಆಗಿ ಇದ್ದಾನೆ ಮಹೇಂದ್ರ. ನೋಡೋದಕ್ಕೂ ತುಂಬಾ ಲಕ್ಷಣವಾಗಿದ್ದಾನೆ. ಸ್ನೇಹಿತರೆ, ಇದು ಬಿಟ್ಟು ಥರ್ಡ್ ಪ್ಲೇಸ್ ಅಲ್ಲಿ ಬರ್ತಕ್ಕಂಥವ್ನು ಯಾರು ಅಂತಂದ್ರೆ ನಮ್ಮ ಭೀಮ. ಸೊ ಭೀಮನ ಬಗ್ಗೆ ಎಷ್ಟು ಹೇಳಿದ್ರು ಸಹ ಸಾಲೋದಿಲ್ಲ. ಆಲ್ರೆಡಿ 2 ವರ್ಷಗಳ ಕಾಲ ದಸರಾದಲ್ಲಿ ಭಾಗವಹಿಸಿದ್ದಾನೆ. ಸೊ ಈ ರೀಸನ್ ಇಂದ ಅವನಿಗೆ ಆಲ್ರೆಡಿ ಕ್ಲಿಯರ್ ಸರ್ಟಿಫಿಕೇಟ್ ಕೊಟ್ಟಿದ್ದಾರೆ, ಹೋಗಪ್ಪ ನೀನು ದಸರಾದಲ್ಲಿ ಭಾಗವಹಿಸಬಹುದಂತ. ಇವನ ಎತ್ತರ 2.90 ಮೀಟರ್, ತೂಕ ಬಂದು ಒಂದು 4400ರಿಂದ 4600 ಕೆಜಿ ಒಳಗೆ ಇರ್ತಾನೆ. ಸೊ ನಾನು ದಸರಾ ತೂಕ ಹೇಳ್ತಾ ಇಲ್ಲ, ಕ್ಯಾಂಪಿಗೆ ಹೋದ ಮೇಲೆ ಮತ್ತೆ ಅವನ ತೂಕದಲ್ಲಿ ಸ್ವಲ್ಪ ವೇರಿಯೇಷನ್ ಅನ್ನೋದು ಆಗಿರುತ್ತೆ. ಸೊ ಇವನ ಬಗ್ಗೆ ಹೇಳ್ಬೇಕು ಅಂತಂದ್ರೆ ಇವನ ಭವಿಷ್ಯದ ಅಂಬಾರಿ ಆನೆ ಅಂತಾನೆ ಕರೀತಾ ಇದ್ದಾರೆ. ಎತ್ತರ ಇದ್ದಾನೆ, ಮುಖದ ಲಕ್ಷಣ ಚೆನ್ನಾಗಿದೆ, ತುಂಬಾ ಚೆನ್ನಾಗಿರ್ತಕ್ಕಂಥ ದಂತಗಳು, ತುಂಬಾ ಕ್ವೈಟ್ ಅಂಡ್ ಕಾಮ್ ಆಗಿರ್ತಕ್ಕಂಥ ಬಿಹೇವಿಯರ್, ತುಂಬಾ ಫ್ರೆಂಡ್ಲಿ ಆಗಿರ್ತಕ್ಕಂಥ ಒಂದು ಬಿಹೇವಿಯರ್. ಸೊ ಈ ರೀಸನ್ ಇವನನ್ನ ಪ್ರತಿಯೊಬ್ರು ಕೂಡ ಇಷ್ಟಪಡ್ತಾರೆ. ಸೊ ಇಲ್ಲಿ ಭೀಮಾ ಆಲ್ವೇಸ್ ಸೆಲೆಕ್ಟ್. ಸ್ನೇಹಿತರೆ, ಇದಾದ್ಮೇಲೆ ಮತ್ತೊಬ್ರು ಯಾರು ಅಂತಂದ್ರೆ ನಮ್ಮ ಕ್ಯಾಪ್ಟನ್ ಅಭಿಮನ್ಯು. ಅಭಿಮನ್ಯು ಬಗ್ಗೆ ಹೇಳ್ಬೇಕು ಅಂತಂದ್ರೆ ಎಷ್ಟು ಹೇಳಿದ್ರು ಸಹ ಸಾಲೋದಿಲ್ಲ. ಸೊ ಈ ಬಾರಿ ಕೂಡ ನಮ್ಮ ಅಭಿಮನ್ಯು ದಸರಾದಲ್ಲಿ ಕ್ಯಾಪ್ಟನ್ ಆಗಿ ಭಾಗವಹಿಸ್ತಾ ಇದ್ದಾನೆ. ಸೊ ನಾನು ಮತ್ತಿಗೋಡು ಶಿಬಿರಕ್ಕೆ ಹೋದಾಗ ಸೊ ನನಗೆ ಅಭಿಮನ್ಯು ಕಾಣಿಸ್ಲಿಲ್ಲ, ಅಂದ್ರೆ ತುಂಬಾ ದೂರದಲ್ಲಿದ್ದ. ಯಾಕೆ ಅಂತಂದ್ರೆ ಅಭಿಮನ್ಯುವಿಗೆ ಇನ್ನು ಮದ ಕಡಿಮೆ ಆಗಿರ್ಲಿಲ್ಲ. ಸೊ ರೀಸನ್ ಇಂದ ಇವನನ್ನ ಸಪರೇಟ್ ಆಗಿ ದೂರದಲ್ಲೇ ಕಟ್ಟಿದ್ರು. ಸೊ ನಾನು ದೂರದಿಂದನೇ ಅಭಿಮನ್ಯುವನ್ನ ಸೊ ನಾನು ನೋಡಿದೆ, ತುಂಬಾನೇ ಖುಷಿ ಆಯ್ತು. ಅಭಿಮನ್ಯು ಬಗ್ಗೆ ಎಷ್ಟು ಹೇಳಿದ್ರು ಸಹ ಸಾಲೋದಿಲ್ಲ. ಅವನ ಶಕ್ತಿ, ಪರಾಕ್ರಮ, ಅವನ ಸಾಹಸಗಳು, ಅವನ ಧೈರ್ಯ ಅಲ್ವಾ. Abhimanyu always Abhimanyu. So ಈ ಬಾರಿ ಅಭಿಮನ್ಯು ಕೂಡ ನಮ್ಮ ದಸರಾದಲ್ಲಿ ಭಾಗವಹಿಸ್ತಾ ಇದ್ದಾನೆ. ಸ್ನೇಹಿತರೆ, ಇದು ನಮ್ಮ ವಿಶ್ವವಿಖ್ಯಾತ ಮೈಸೂರು ದಸರಾದಲ್ಲಿ ಈ ಒಂದು ಮತ್ತಿಗೋಡು ಆನೆ ಶಿಬಿರದಿಂದ ಯಾವೆಲ್ಲ ಆನೆಗಳು ಭಾಗವಹಿಸ್ತೀವಿ ಅಂತ. ಇದ್ಯಾವುದು ಕೂಡ ಅಫಿಷಿಯಲಿ ಕನ್ಫರ್ಮ್ ಆಗಲಿಲ್ಲ, ಬಟ್ ಅಲ್ಲಿ ತಿಳಿದ ಒಂದು ಮಾಹಿತಿನ ನಾನು ನಿಮಗೆ ಹೇಳ್ತಾ ಇದ್ದೀನಿ. ಹಾಗೆ ಸ್ನೇಹಿತರೆ, ಇಷ್ಟೊತ್ತು ಈ ಒಂದು ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಮತ್ತೆ ಸ್ಮಾಲ್ ರಿಕ್ವೆಸ್ಟ್, ನೀವು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದ್ರೆ ಸಬ್ಸ್ಕ್ರೈಬ್ ಆಗಿ. Thank you.